ಎಸ್, ದರ್ಶನ್ ಕೇಸ್ನಲ್ಲಿ ಮತ್ತೊಂದು ಸ್ಫೋಟಕ ಸತ್ಯ ರಿವೀಲ್ ಆಗಿರುವಂತದ್ದು. ರೇಣುಕಾಸ್ವಾಮಿ ಫ್ಯಾಮಿಲಿಗೆ ಬೆದರಿಕೆ ಹಾಕ್ತಿದ್ಯಾ ಡಿ ಗ್ಯಾಂಗ್ ಅನ್ನುವಂಥ ಪ್ರಶ್ನೆ. ದರ್ಶನ್ ಅವರನ್ನ ಸೇಫ್ ಮಾಡೋದಕ್ಕೆ ಸ್ವಾಮಿ ಕುಟುಂಬಕ್ಕೆ ಆಮಿಷವನ್ನ ಒಡ್ಡಲಾಗ್ತಾ ಇದೆಯಾ? ಸಾಕ್ಷಿ ಹೇಳದಂತೆ ರೇಣುಕಾಸ್ವಾಮಿ ಫ್ಯಾಮಿಲಿಯನ್ನ ಹೆದರಿಸಲಾಗ್ತಾ ಇದೆಯಾ? ಕೋರ್ಟ್ಗೆ ಸಲ್ಲಿಸಿರುವಂತಹ ರಿಮ್ಯಾಂಡ್ ಅರ್ಜಿಯಲ್ಲಿ ಬಟಾ ಬಯಲಾಗಿದೆ. ಕೆಲ ಆರೋಪಿಗಳ ಕೆಲ ವ್ಯಕ್ತಿಗಳು ಸ್ವಾಮಿ ಕುಟುಂಬವನ್ನ ಭೇಟಿ ಮಾಡಿದ್ದಾರೆ. ಜುಲೈ ಇಪ್ಪತ್ತಾರರಂದು ರೇಣುಕಾಸ್ವಾಮಿ ಮನೆಗೆ ಹಿರಿಯ ನಟ ವಿನೋದ್ ರಾಜ್ ಅವರು ಭೇಟಿ ಕೊಟ್ಟಿದ್ರು. ಆರೋಪಿಗಳು ಪ್ರಭಾವಿಗಳಾಗಿದ್ದು ಹಣಬಲ, ಅಭಿಮಾನಿಗಳ ಬಲವನ್ನ ಹೊಂದಿದ್ದಾರೆ. ಸಾಕ್ಷಿದಾರರಿಗೆ ಸಾಕ್ಷಿ ನುಡಿಯದಂತೆ ಬೆದರಿಕೆಯನ್ನ ಹಾಕ್ತಿದ್ದಾರೆ. ವ್ಯವಸ್ಥಿತ ರೀತಿಯಲ್ಲಿ ಸಾಕ್ಷಿ ನಾಶದ ಕೆಲಸ ನಡೀತಾ ಇದೆ. ಹೀಗಾಗಿ ಆರೋಪಿಗಳಿಗೆ ಬೇಲ್ ಕೊಡ್ಲೇಬಾರದು ಅಂತ ಹೇಳಿ ಪೊಲೀಸರು ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಅಂದ್ರೆ ಮತ್ತೊಮ್ಮೆ ಜಾಮೀನಿಗೇನಾದ್ರೂ ಅರ್ಜಿ ಸಲ್ಲಿಸುವಂತ ಸಾಧ್ಯತೆಗಳಿದೆ. ಹಾಗಾಗಿ ಜಾಮೀನಿಗೆ ಅರ್ಜಿ ಸಲ್ಲಿಸುವ ಮುನ್ನ ಜಾಮೀನು ಕೊಡಬಾರದು ಯಾಕೆ ಅನ್ನೋ ಕಾರಣಗಳನ್ನ ರಿಮ್ಯಾಂಡ್ ಅರ್ಜಿಯಲ್ಲಿ ಪೊಲೀಸರು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಹೊರಗಡೆ ದರ್ಶನ್ ಅವರನ್ನ ಸೇಫ್ ಮಾಡೋದಕ್ಕೆ ಏನೆಲ್ಲ ನಡೀತಾ ಇದೆ. ಈಗ ವಿನೋದ್ ರಾಜ್ ಅವರು ಕೂಡ ಹೋಗಿ ರೇಣುಕಾಸ್ವಾಮಿ ಕುಟುಂಬವನ್ನ ಭೇಟಿ ಮಾಡ್ಕೊಂಡು ಬಂದ್ರು. ಎಲ್ಲೋ ಒಂದ್ ಕಡೆ ಅವ್ರನ್ನ ಕನ್ವಿನ್ಸ್ ಮಾಡ್ಲಾಗ್ತಾ ಇದೆಯಾ ಅಥವಾ ಅವರಿಗೆ ಬೇರೆ ಕಡೆಯಿಂದ ಈ ಆರೋಪಿಗಳಿಗೆ ಸಂಬಂಧಪಟ್ಟಂತ ವ್ಯಕ್ತಿಗಳು ಅವರನ್ನ ಮೀಟ್ ಮಾಡಿ ಸಾಕ್ಷಿ ಹೇಳಬಾರ್ದು ಅನ್ನುವಂಥ ಬೆದರಿಕೆಯನ್ನೇನಾದ್ರೂ ಒಡ್ಡಲಾಗ್ತಾ ಇದೆಯಾ? ಪೊಲೀಸರ ಅನುಮಾನದ ಪ್ರಶ್ನೆಗಳೇನಿದಾವೆ ಆ ಎಲ್ಲ ಅನುಮಾನಗಳನ್ನ ಅವರು ಅರಿಟ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾವ್ದಲ್ಲಿ ಸಾರಿ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲಾ ಕಾರಣಗಳಿಂದಾಗಿ ಆರೋಪಿಗಳಿಗೆ ಯಾವುದೇ ಕಾರಣಕ್ಕೂ ಬೇಲ್ ಕೊಡಬಾರದು ಅನ್ನುವಂಥ ಉದ್ದೇಶ ಪೊಲೀಸರದ್ದು. ಮತ್ತೊಂದು ಕಡೆ ದರ್ಶನ್ ಕೇಸ್ನಲ್ಲಿ ಇನ್ನೂ ಸಾಕಷ್ಟು ಸಾಕ್ಷಿಗಳನ್ನ ಕಲೆ ಹಾಕುವಂಥದ್ದು ಬಾಕಿ ಇದೆ. ಅದರ ಕುರಿತಾಗಿ ಪ್ರತಿದಿನವೂ ಕೂಡ ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಯಾಕಂದ್ರೆ ಇದು ಒಂದ್ ರೀತಿ ಎಂಡ್ ಅನ್ನುವಂಥದ್ದು ಇಲ್ವೇ ಇಲ್ವಾ, ಹಾಗಿದ್ರೆ ಇನ್ನೂ ಕೂಡ ಎಷ್ಟರ ಮಟ್ಟಿಗಿನ ಸಾಕ್ಷಿ ಕಲೆ ಹಾಕುವಂಥದ್ದು ಬಾಕಿ ಇದೆ ಅನ್ನುವಂಥ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗುತ್ತೆ. ಜೊತೆಗೆ ಈ ರೇಣುಕಾಸ್ವಾಮಿ ಕುಟುಂಬಕ್ಕೆ ಅವರ ಮನೆಗೆ ಆಗಾಗ ಬೇರೆ ಬೇರೆಯವರು ಭೇಟಿ ಕೊಡ್ತಾ ಇರ್ತಾರೆ. ಅವ್ರಿಗೇನಾದ್ರೂ ಸಾಕ್ಷಿ ಹೇಳ್ಬೇಡಿ ಅಂತ ಹೇಳಿ ಏನಾದ್ರೂ ಬೆದರಿಕೆ ಒಡ್ಡಲಾಗ್ತಾ ಇದೆಯಾ? ಸಾಕ್ಷಿದಾರರಿಗೆ ಸಾಕ್ಷಿ ನುಡಿಯದಂತೆ ಬೆದರಿಕೆಯನ್ನ ಹಾಕ್ತಿದ್ದಾರೆ ಅನ್ನುವಂಥ ಆರೋಪಗಳು ಕೂಡ ಇಲ್ಲಿ ಕೇಳಿ ಬರ್ತಾ ಇದೆ. ಹಾಗಾಗಿ ವ್ಯವಸ್ಥಿತ ರೀತಿಯಲ್ಲಿ ಸಾಕ್ಷಿ ನಾಶದ ಕೆಲಸ ನಡೀತಾ ಇದೆ. ಆರೋಪಿಗಳಿಗೆ ಬೇಲ್ ಕೊಡ್ಲೇಬಾರದು ಅಂತ ಹೇಳಿ ಪೊಲೀಸರು ಉಲ್ಲೇಖವನ್ನ ಮಾಡಿದ್ದಾರೆ ರಿಮ್ಯಾಂಡ್ ಅರ್ಜಿಯಲ್ಲಿ. ಎಸ್, ನಿನ್ನೆಯಷ್ಟೇ ದರ್ಶನ್ ಅವರ ಈ ನ್ಯಾಯಾಂಗ ಬಂಧನದ ಅವಧಿ ಏನಿತ್ತು ಅದು ಆಗಸ್ಟ್ ಹದಿನಾಲ್ಕರವರೆಗೂ ಕೂಡ ವಿಸ್ತರಣೆಯಾಯಿತು. ಈಗ ಬೇಲ್ ಕೇಳುವಂತಹ ಸ್ಥಿತಿಯಲ್ಲಿಲ್ಲ. ಜೊತೆಗೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಬರಬೇಕಾಗಿದೆ. ಹೀಗಾಗಿ ಪೊಲೀಸರು ವೆಯ್ಟ್ ಮಾಡ್ತಿದ್ದಾರೆ. ಬಹುತೇಕ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವಂಥದ್ದು ಸ್ವಲ್ಪ ತಡ ಆದರೂ ಆಗಬಹುದು. ಅದರ ನಡುವೆ ಸಾಕ್ಷಿ ನಾಶದ ಕೆಲಸಗಳು ಆಗ್ತಾ ಇದೆ ಅನ್ನುವಂಥ ಅನುಮಾನ ಪೊಲೀಸರಿಗಿದೆ. ಹೀಗಾಗಿ ಅವರು ರಿಮ್ಯಾಂಡ್ ಅರ್ಜಿಯಲ್ಲಿ ಈ ರೀತಿಯಾಗಿ ಸಾಕ್ಷಿ ನಾಶ ಆಗುವಂತ ಸಾಧ್ಯತೆಗಳಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾವ ಆರೋಪಿಗಳಿಗೂ ಕೂಡ ಬೇಲನ್ನು ಕೊಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಕೆಲವೊಂದಷ್ಟು ಅಂಶಗಳನ್ನ ರಿಮ್ಯಾಂಡ್ ಅರ್ಜಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.